ನಮಸ್ಕಾರ, lekhanabai uttarakarnataka vlogs ಸ್ವಾಗತ. ನಾ ಈಗ ಸೆಟ್ ದೋಸೆ ಮಾಡಾಕ್ತೀನಿ. ಸೆಟ್ ದೋಸೆ ಮಾಡಾಕ ಒಂದು 1/4 ಕೆಜಿ ಸಣ್ಣದು ಬಿಳಿ ರವಾ ತೊಗೊಂಡೀನಿ. ಬಿಳಿ ರವಾ ತೊಗೊಂಡ ಇದನ್ನ ಮಿಕ್ಸಿ ಹಾಕ್ಬೇಕು ಇದನ್ನ. ಆಮೇಲೆ ಸ್ವಲ್ಪ ಕಡ್ಲೆ ಹಿಟ್ಟು ತೊಗೊಂಡಿನಿ, ಕಡ್ಲೆ ಹಿಟ್ಟು ಹಾಕ್ತೀನಿ. ಆಮೇಲೆ ಒಂದು ಬಟ್ಲ ಅವಲಕ್ಕಿ ತೋಸಿಟ್ಕೊಂಡಿನಿ, ಅವಲಕ್ಕಿ ಹಾಕ್ತೀನಿ. ಭಾರಿ ಮಸ್ತ್ ಆಕಾವ್ರಿ ಇವು. ಉದ್ದಿನಬೇಳೆ ನೆನೆ ಹಾಕೋದು ಬೇಡ, ಏನು ಬೇಡ, ಅಕ್ಕಿ ನೆನೆ ಹಾಕೋದು ಬೇಡ. ಈ ಥರ ಮಾಡಿದ್ರೆ ಇದಕ್ಕೆ 1-2 ಚಮಚೆ ಮೊಸರು ಹಾಕ್ತೀನಿ. ಮೊಸರು ಹಾಕಿ ಇದನ್ನ ರುಬ್ಕೊಂಬರ್ಬೇಕು. ಈಗ ಈ ಥರ ರುಬ್ಕೊಂಬಂದ್ರಿ ಇದನ್ನ ರವಾ ರೀ. ಇದನ್ನ ಇನ್ನು ಒಂದು ಬೋಗಾನಿ ತೆಗಿನು. ಇದಕ್ಕೇನು ಉದ್ದಿನಬೇಳೆ ನೆನೆ ಹಾಕೋದಿಲ್ಲ, ಅಕ್ಕಿ ನೆನೆ ಹಾಕೋದಿಲ್ಲ. ಬೇಕಾದಂಗೆ 10 ನಿಮಿಷನ್ಯಾಗ ರೆಡಿ ಮಾಡ್ಕೋಬೋದು ಇದನ್ನ. 1/4 ಕೆಜಿ ಮಾಡಿದ್ರೆ 4-5 ಮಂದಿ ನಾಷ್ಟ ಆಕೈತಿ ಇದು. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕೊಂಡ್ರೆ ನೀರು ಹಾಕಿ ಇದನ್ನೆಲ್ಲ ಕೈಯಾಡ್ಸೋಣ. ನಮ್ಗೆ ದಾಸಿ ಹಿಟ್ಟು ಹೆಂಗೆ ಬೇಕಿರಲಿ ಆ ಟೈಪ ಕಲ್ಸ್ಕೋಬೇಕು ಇದನ್ನ. ಈಗ ಈ ಟೈಪ್ ಇರ್ಬೇಕ್ರಿ ಇದು. ಈ ಥರ ಗಂಟೆಲ್ಲ ಹೊಡ್ಕೋಬೇಕು ಇವನ್ನ. ಈ ಥರ ಇರಬೇಕು. ಅಂದ್ರೆ ದಾಸಿ ಮಸ್ತ್ ಆಕಾವ್ರಿ ಸೆಟ್ ದೋಸೆ. ಈಗ ಇದಕ್ಕೆ ಒಂದು ಚಮಚೆ ಅಡ್ಗೆ ಸೋಡಾ ಹಾಕ್ತೀನಿ, ಸ್ವಲ್ಪ ಹಾಕಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪು ಹಾಕ್ತೀನಿ, ನೋಡ್ಕೊಂಡು ಹಾಕೋಬೇಕು, ಭಾಳ ಹಾಕೋಬಾರ್ದು. ಒಟ್ಟು 5 ನಿಮಿಷನ್ಯಾಗ ಸೆಟ್ ದೋಸೆ ರೆಡಿ ಆಕಾವ್ರಿ ಇವು. ಈ ಥರ ಮಾಡಿದ್ರೆ ಎಲ್ಲರಿಗೂ ನಾಷ್ಟಾನು ಆಕೈತಿ. ಕಡ್ಲಿ ಹಿಟ್ಟು ಹಾಕೊಂಡ್ರಿಂದ ಸ್ವಲ್ಪ ಕಂಪು ಹೊಡಿತಾವಂತ ಹೆಚ್ಚಿಂದ ನಾನು ಕಡ್ಲಿ ಹಿಟ್ಟು ಹಾಕೀನಿ. ಇನ್ನು ಒಂದು 5 ನಿಮಿಷ ಬಿಟ್ಟು ಇನ್ನು ದಾಸಿ ಮಾಡೋಣ್ರಿ ಅದನ್ನ. ಈಗ 5 ನಿಮಿಷ ಆಗೈತ್ರಿ ಸೆಟ್ ದೋಸೆ ಮಾಡಕ್ಕೆ. ಇದು ಹಿಟ್ಟು ರೆಡಿ ಐತಿ. ಇದೇ ಥರ ಇರಬೇಕು, ಭಾಳ ಗಟ್ಟಿ ಇರಬಾರ್ದು ಇದು. ಇನ್ನು ದಾಸಿ ಮಾಡೋಣ್ರಿ ಇದಕ್ಕನ್ನ. ಈಗ ಸೆಟ್ ದೋಸೆ ಮಾಡಕ್ಕೆ ಒಂದು ಹಂಚು ಇಟ್ಟಿನಿ ಕಾಯಕ್ಕೆ. ಹಂಚ ಸ್ವಲ್ಪ ಕಾಯ್ಬೇಕು. ಈಗ ಹಂಚು ಕಾದೈತ್ರಿ ಇದು. ನಾನು ಬದ್ನಿಕಾಯಿ ತುಂಬ ತೊಗೊಂಡೀನಿ. ಸ್ವಲ್ಪ ಹಿಂಗೆ ಎಣ್ಣೆ ತಗೊಳ್ಬೇಕು ಇದಕ್ಕೆ ತುಂಬ. ಈಗ ಇದನ್ನ ಚಂದಂಗೆ ಹಾಕ್ಬೇಕ್ರಿ ಹಿಂಗೆ. ಈಗ ಇದು ಬೆಂದೈತ್ರಿ ಇದು. ಇನ್ನು ಇದನ್ನ ಹೊಳ್ಳಿ ಹಾಕೋಣ. ಭಾರಿ ಮಸ್ತ್ ಅಕ್ಕಾವ, ನೀವು ಒಮ್ಮೆ ಮಾಡಿ ನೋಡ್ರಿ ಇವನ್ನ. ಈಗ ರೆಡಿ ಐತ್ರಿ ಇದು. ಇನ್ನು ಪ್ಲೇಟಿಗೆ ತಗೊಂಡಿದ್ದನ್ನ ನೋಡ್ರಿ, ಎಷ್ಟು ಚಂದ ಐತಿ ಇದು. ರವಾ ಸೆಟ್ ದೋಸೆ ರೆಡಿ ಇದಾವ್ರಿ ಇವು. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.